ನಮಸ್ಕಾರ ರೀ ಎಲ್ರಿಗೂ. ನಾನು ಇವತ್ತು ಚವಳಿಕಾಯಿ ಮಾಡಾಕತ್ತೇನಿ. ಇದು ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸ್ನಾಗ ಶೀಮ್ ಹೆಂಗೆ ಮಾಡ್ಕೋಬೋದು, ಕಹಿ ಬರಲ್ದಂಗ, ಮತ್ತು ಅಷ್ಟ ಬೇಗೂ ಆಗ್ತತಿ, ಅಷ್ಟ ರುಚಿನೂ ಆಗ್ತತಿ. ಇದನ್ನ ನಾವು ರೊಟ್ಟಿ ಜೋಡೆ, ಚಪಾತಿ ಜೋಡೆ ಮತ್ತು ಅನ್ನದ ಜೋಡೆನೂ ತಿನ್ಬೋದು. ರೊಟ್ಟಿ ಜೋಡೆ ಒಳ್ಳೆ ಕಾಂಬಿನೇಷನ್ ಅಂತಂದ ಹೇಳ್ಬೋದು. ಈಗ ಇದಕ್ಕೆ ಮಾಡಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡು ಬರ್ರಿ. 1/4 ಕೆಜಿ ಅಷ್ಟ ನಾ ಚವಳಿಕಾಯಿ ತೊಗೊಂಡ ಸೋಸ್ಕೊಂಡ ಮುರಿದು ಇಟ್ಕೊಂಡನಿ. ಹಂಗೆ 2 ಉಳ್ಳಾಗಡ್ಡಿ ಸಣ್ಣಂಗೆ ಹೆಚ್ಕೊಂಡನಿ, ಹಸಿ ಶೇಂಗಾ ತೊಗೊಂಡನಿ, ರುಚಿಗೆ ತಕ್ಕಷ್ಟ ಉಪ್ಪ ಮತ್ತು ಒಗ್ಗರ್ಣಿಗೆ ಎಣ್ಣೆ, ಹಂಗೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡನಿ, ಕರ್ಬೇವು ತೊಗೊಂಡನಿ, ಮತ್ತು ನಾ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡನಿ, ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡನಿ, ಜೀರಿಗೆ ಮತ್ತು ಸಾಸ್ವೆ ತೊಗೊಂಡನಿ ಒಗ್ಗರ್ಣಿಗೆ. ಈಗ ಒಂದು ಪ್ಯಾನ್ನ ಅಂದ್ರೆ ಕಡಾವಂಗಿನ ಕಾಯಕ್ಕೆ ಇಟ್ಕೊಂಡನಿ. ಇದನ್ನ ತೆವ್ಯಾಗೂ ಮಾಡ್ಕೋಬೋದು, ತೆವ್ಯಾಗ ಹುರ್ಕೊಂಡ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ನಾನು ಇವತ್ತು ತೆವಿ ಏನು ಇಟ್ಕೊಳಕ್ ಹೋಗಿಲ್ಲ, ಹಂಗ ನಾ ಕಡಾವಂಗಿ ಒಳಗೆ ತೋರ್ಸಾಕತ್ತೇನಿ. ಈಗ ಇದಕ್ಕೆ ಸ್ವಲ್ಪ 1/4 ಟೀ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳ್ಳುನು ರೀ. ಹಂಗ 1/4 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ ಇವನ್ನ ಹುರ್ಕೊಳ್ಳುನು ಹೈ ಫ್ಲೇಮ್ನ್ಯಾಗ. ಮೀಡಿಯಮ್ ಫ್ಲೇಮ್ನ್ಯಾಗ ಬೇಕಿದ್ರು ನೀವು ಹುರ್ಕೋಬಹುದು, ಆದ್ರೆ ಲೋ ಫ್ಲೇಮ್ನ್ಯಾಗ ಏನು ಹುರ್ಕೊಳಕ್ ಹೋಗ್ಬೇಡ್ರಿ. ಇವ ಚಂದಂಗೆ ಬಾಡಬೇಕು ಅನ್ಕಮಟ್ಟ ಹುರ್ಕೋಬೇಕು. ಅದು ನಿಮಗೆ ನೋಡಿದ್ರನ ಗೊತ್ತಾಗ್ತತಿ ಅವು ಬಾಡಿದ್ದು ಸಾಫ್ಟಾಗಿ ಆಗಬೇಕು, ನೋಡಿದ್ರ ಗೊತ್ತಾಗ್ತತಿ. ಆ ಥರ ಹುರ್ಕೊಳ್ಳೋನು. ನೋಡ್ರಿ ಕಲರ್ ಚೇಂಜ್ ಆಗತೈತಿ. ಹಿಂಗೆ ನಾವು ಒಂದು 5ರಿಂದ 10 ನಿಮಿಷ ನಾವು ಚಂದಂಗೆ ಹುರ್ಕೋಬೇಕಾಗ್ತತಿ. ಇವು ಎಷ್ಟು ಹುರ್ಕೋತೀವಿ ಅಷ್ಟು ಸಾಫ್ಟ್ ಆಗ್ತಾವು ಮತ್ತು ಟೇಸ್ಟು ಬರ್ತೈತಿ. ಚಂದಂಗೆ ಹುರ್ಕೊಲಿಲ್ಲ ಅಂದ್ರೆ ಅದ್ರ ಕಹಿ ಏನಿರ್ತೈತಿ ಅದು ಬಿಡ್ತೈತಿ. ಹಂಗಾಗಿ ಚಂದಂಗೆ ಹುರ್ಕೋಬೇಕಾಗ್ತೈತಿ. ಈಗ ಇದು ಹುರ್ದಿದ್ದಾಗೈತಿ ನಂದ. ಇದನ್ನ ಒಂದು ಪಾತ್ರೆಗೆ ಹಾಕಿ ಮುಚ್ಚಿ ತೆಗೆದು ಇಟ್ಕೋತುನು. ಇದನ್ನ ಮುಚ್ಚಿಡುತ್ತು ಬರ್ರಿ, ಹಂಗ ಇಡಾಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಉಮ್ಕೊಂಡಂಗ ಆಗ್ತೈತಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಹಸಿ ಮೆಣಸಿನ್ಕಾಯಿ ಹಾಕೊಳಕತ್ತೇನಿ. ಏನೈದು ಹಸಿ ಮೆಣಸಿನ್ಕಾಯಿ ತೊಗೊಂಡಿಲ್ಲ ಅದನ್ನ. ಹಂಗನ ಒಂದೆರಡು ಕೊತ್ತಂಬರಿ ಕರ್ಬೇವು ಹೆಸರು ಹಾಕೊಳತೇನಿ ಮತ್ತು ಕೊತ್ತಂಬರಿ ಹಾಕೊಳತೇನಿ. ಹಂಗ ಹಸಿ ಶೇಂಗಾ ಹಾಕೊಳತೇನಿ 2 ಮುಟ್ಗಿ ಅಷ್ಟ. ನೋಡ್ಬೋದು ಎಷ್ಟು ತೊಗೊಂಡನಿ ಅಂತಂದ. ಆದಷ್ಟು ಶೇಂಗಾ ಜಾಸ್ತಿನ ಹಾಕೋರಿ, ಚಲೋ ಹತ್ತೈತಿ ಮತ್ತು ಗ್ರೇವಿ ಗತೆ ಆಗ್ತೈತಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳತೇನಿ. ಇದನ್ನ ಡ್ರೈ ಆಗೇನ ತರ್ತರಿಯಾಗಿ ರುಬ್ಕೊಂಡ್ರ ಸಾಕು, ನೀರು ಹಾಕೊಂಡದು ಏನು ರುಬ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಹಂಗ ಈಗ ಉಪ್ಪು ಹಾಕೊಳತೇನಿ ಸ್ವಲ್ಪ ರುಚಿಗೆ ತಕ್ಕಷ್ಟ ನೋಡ್ಕೊಂಡ್ ಹಾಕೋರಿ, ಒಮ್ಮೆ ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ. ಬೇಕಾದ್ರೆ ಒಗ್ಗರ್ಣಿಗೂ ಹಾಕೋಬೋದ ನಾವು ಮಾಡ್ಬೇಕಾದ್ರ. ನೋಡ್ರಿ ಇದ ತರ್ತರಿಯಾಗೆ ರುಬ್ಕೊಂಡೇನಿ, ಇಷ್ಟಾದ್ರ ಸಾಕು. ಭಾಳ ಸಣ್ಣಂಗೂ ಹಾಕೋಬೇಕಂತಂದೇನಿಲ್ಲ, ಸ್ವಲ್ಪ ತರ್ತರಿಯಾಗಿದ್ರನ ಚಲೋ ಹತ್ತೈತಿ. ಹಂಗ ಈಗ ಒಗ್ಗರ್ಣಿ ಕೊಡೋನು ಬರ್ರಿ. ಈಗ 1.5 ಸ್ಪೂನ್ ಅಷ್ಟ ಎಣ್ಣೆ ಹಾಕೊಳತೇನಿ, ಜಾಸ್ತಿ ಏನು ಹಾಕೊಳ್ಳೋದು ಬೇಕಾಗಂಗಿಲ್ಲ. ಯಾಕಪ್ಪ ಅಂದ್ರ ಈಗ ಚವಳಿಕಾಯಿ ನಾವು ಹುರ್ಕೋವಾಗ ಎಣ್ಣೆ ಹಾಕಿರ್ತೀವಿ, ಹಂಗಾಗಿ ಒಗ್ಗರ್ಣಿಗೆ ಎಷ್ಟು ಬೇಕು ಅಷ್ಟ ಹಾಕೊಂಡ್ರ ಸಾಕು. ಈಗ ಸಾಸ್ವಿ ಹಾಕೊಳತೇನಿ. ಸಾಸ್ವಿ ಸಿಡಿ ಮಟ ನಿತ್ತ ಸಿಡಿದ ಬಳಕ ಜೀರಿಗೆ ಹಾಕೋತುನು. ಜೀರಿಗೆ ಕರದ ಮ್ಯಾಗ ಹಂಗ ಕರ್ಬೇವು ಹಾಕೋತುನು. ಕರ್ಬೇವು ಆದಿಂದ ಪಟ್ ಪಟ್ಟ ಉಳ್ಳಾಗಡ್ಡಿನೂ ಹಾಕೊಂಡ್ ಬಿಡ್ತೀನಿ.
ಇದನ್ನ ಲೇಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆದಷ್ಟ ಯಾವಾಗ್ಲೂ ಎಲ್ಲಾನು ಹತ್ರನ ಇಟ್ಕೊಳ್ತ ಬರ್ರಿ. ಯಾಕಂದ್ರ ದೂರ ಇಟ್ಕೊಂಡ್ರ ಅವ್ನ್ ತಗೊಳ್ಳೋ ಅಷ್ಟಿಗೆ ಸಾಸ್ವಿ ಜೀರಿಗೆ ಏನ್ ಇರ್ತಾವ ಹೊತ್ತಿ ಬಿಡ್ತಾವ. ಹೊತ್ತಿರ ಅಷ್ಟೊಂದ್ ರುಚಿ ಆಗಂಗಿಲ್ಲ, ಅದ್ ನಿಮ್ಗೆ ಗೊತ್ತಿದ್ದಿದ ಐತಿ. ಈಗ ಉಳ್ಳಾಗಡ್ಡಿನ ಚಂದಂಗೆ ಕರಿನು. ಉಳ್ಳಾಗಡ್ಡಿ ಕಲರ ಚೇಂಜ್ ಆಗ್ಯಾವ ನೋಡ್ರಿ. ಈಗ ಅದಕ್ಕ ರುಬ್ಬಿಟ್ಕೊಂಡಿದ್ದೇವ ಏನು ಮಸಾಲೆ ಐತಿ ಅದನ್ನ ಹಾಕೊಳತೇನಿ. ಇದಕ್ಕ ರುಬ್ಬುವಾಗ ನೀವು ಬೇಕಿದ್ರ ಹಸಿ ಕೊಬ್ಬರಿ ಇದ್ರ ಅದನ್ನು ಹಾಕೊಂಡ ರುಬ್ಕೋಬಹುದು, ಅದು ಚಲೋ ಆತೈತಿ. ನನ್ನ ಹತ್ರ ಕೊಬ್ಬರಿ ಇರ್ಲಿಲ್ಲ ಹಸಿದ, ಅದಕ್ಕ ಅದನ್ನ ಹಾಕಿಲ್ಲ. ಒಣ ಕೊಬ್ಬರಿ ಹಾಕಿರ ಅಷ್ಟೊಂದ್ ಟೇಸ್ಟ್ ಬರಂಗಿಲ್ಲ. ಹಂಗಾಗಿ ಆದಷ್ಟು ಹಸಿ ಕೊಬ್ಬರಿ ಇದ್ರ ಹಾಕೋರಿ. ಈಗ ಇದಕ್ಕ ಅರಿಶಿನ ಪುಡಿ ಹಾಕೊಳತೇನಿ. ಅರಿಶಿನ ಪುಡಿ ಹಾಕೊಂಡ ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದಕ್ಕ ಏನ್ ಚವಳಿಕಾಯಿ ಮುಚ್ಚಿಟ್ಟಿದೀವಿ ಅವನ್ ಹಾಕೊಳ್ಳೋನು. ನೋಡ್ರಿ ಚವಳಿಕಾಯ್ದ ಹೆಂಗ್ ಹುಗ ಬರತೈತೆ ತಂದ, ಅದಕ್ಕ ಯಾವಾಗ್ಲೂ ಮುಚ್ಚಿಡ್ತು ಬರ್ರಿ. ಅವ ಉಮ್ಗೊಂಡಂಗ ಆಗ್ತಾವ ಹಂಗ ಮುಚ್ಚಿಡೋದ್ರಿಂದ. ಇಲ್ಲಾಂದ್ರ ನೀವು ತೆವ್ಯಾಗದು ಹುರ್ಕೊಂಡ್ರ ಅಂದ್ರೆ ಏನೈತಿ, ಅಲ್ಲೇ ಒಂದ್ ತಾಟನ ಡಬ್ ಹೊಡೆದ್ ಬಿಟ್ರೆ ಇನ್ನ ಚಂದಂಗೆ ಉಮ್ಗೋತಾವ ಅಂತಂದ್ ಹೇಳ್ಬೋದು. ಈಗ ಇದನ್ನ ಚಂದಂಗೆ ಮಿಕ್ಸ್ ಮಾಡ್ಕೊನೋರಿ. ಸ್ವಲ್ಪ ನೀರ್ನ ಮಿಕ್ಸರ್ ಜಾರಿಗೆ ಹಾಕೊಂಡ ಏನ್ ಅದಕ್ ಮಸಾಲೆ ಹತ್ತಿರ್ತೈತ್ಲೆ ಅದನ್ನೆಲ್ಲ ಅಳಗ್ಯಾಡಿಸ್ಕೊಂಡ ಅದ ನೀರ್ನ ಈಗ ಪಲ್ಯಕ್ಕೆ ಹಾಕೊಂಡೇನಿ. ಮತ್ತ ಸ್ವಲ್ಪ ನೀರ್ ಹಾಕೊಳತೇನಿ. ಒಂದ್ ಕಾಲ್ ಗ್ಲಾಸ್ ಅಷ್ಟು ನೀರ್ ಹಾಕೊಂಡ್ರ ರಗಡ ಆಗ್ತೈತಿ, ಜಾಸ್ತಿ ಏನ್ ಹಾಕೊಳ್ಳೋದು ಬೇಡ. ನೀರ್ ಹಾಕೊಂಡ ಸ್ವಲ್ಪ ಎಲ್ಲಾನು ತಿರುವಾಡ್ಕೊಳ್ಳೋನು. ಆಮೇಲೆ ಇದನ್ನ ಮತ್ತೊಂದ್ ಸ್ವಲ್ಪ ಬೇಯಾಕ ಮುಚ್ಚೆ ಇಡುನು. ಇದೆಲ್ಲ ನೀರಿನ ಅಂಶ ಹೋಗು ಮಟ್ಟ ಒಂದ್ ಸ್ವಲ್ಪ ಬೇಯಿಸ್ಕೊಂಡ್ರ ಸಾಕು, ನಮ್ chavallikayi palya ರೆಡಿ ಆಗ್ತೈತಿ. ಈಗ 5 ನಿಮಿಷ ನಾ ಬೇಯಾಕ್ ಬಿಟ್ಟಿದ್ನಿ ಅದನ್ನ. ಈಗ ನೋಡ್ರಿ ಎಲ್ಲಾ ನೀರಿನ ಅಂಶ ಹೋಗೈತಿ, ಹೆಂಗಾಗೈತೆ ತಂದ. ಈಗಿದ ನಮ್ chavallikayi palya ತಯಾರಾಗೈತೆ ತಂದ್ ಹೇಳ್ಬೋದು. ನೀವು ಈ ರೀತಿ ಮಾಡ್ಕೋರಿ, ತಿನ್ರಿ, ಮತ್ತ ನಮಗ ಹೆಂಗ್ ಬರ್ತದಂದ ಕಮೆಂಟ್ ಮಾಡಿ ಹೇಳ್ರಿ. ಮತ್ತ ನಮ್ ವಿಡಿಯೋಕ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತ ಸಬ್ಸ್ಕ್ರೈಬ್ ಆಗೋದ್ ಮರಿಬ್ಯಾಡ್ರಿ. ಮಾಡ್ಕೊಂಡ್ ತಿನ್ನೋದ್ ಮರಿಬ್ಯಾಡ್ರಿ. ನಮ್ ವಿಡಿಯೋ ನೋಡೇ ಹಂಗ ಬಿಡ್ಬ್ಯಾಡ್ರಿ. Thanks for watching our video.